ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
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 ನಿಮ್ಮದು Mahindra Bolero Pickup ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಅಣ್ಣ, ಹೇಳಣ್ಣ.
ಎಷ್ಟು ಮಾಡಲ್ಲ ಗಾಡಿ?
ಓ, ಮಾಡಲ್ಲ ಅಣ್ಣ, ಹದಿನೆಂಟು ಎಂಟೈತಣ್ಣ.
ಓನರು?
ಓನರು ಈ ಸೆಕೆಂಡ್ ಐತಣ್ಣ, ಆಗೋದು ಮೂರಣ್ಣ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹೆಂಗಣ್ಣ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ಅಣ್ಣ, ಎಲ್ಲ ಆಲ್ ರೌಂಡ್ ಎಲ್ಲ ಕ್ಲಿಯರ್ ಇದೆ ಅಣ್ಣ.
ಲೋನ್ ಐತಾ ಗಾಡಿ ಮೇಲೆ?
ಹಾ, ಲೋನ್ ಐತಣ್ಣ.
ಕ್ಲಿಯರ್ ಮಾಡ್ಕೊಡ್ತೀರಾ?
ಅಣ್ಣ.
ಕ್ಲಿಯರ್ ಮಾಡ್ಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ?
ಅವ್ರು ಕ್ಲಿಯರ್ ಮಾಡ್ಕೊಂಡ್ರೆ ಕ್ಲಿಯರ್ ಮಾಡ್ಕೊಳ್ಳೋಣ, ರನ್ನಿಂಗ್ ಬೇಕಾ ರನ್ನಿಂಗ್ ಕೊಡ್ತಾನ.
ಹ್ಞೂ, ಪಿಕಪ್ ಇದು?
ಹಾ, ಮಹೇಂದ್ರ ಒನ್ ಪಾಯಿಂಟ್ ತ್ರೀ ಅಣ್ಣ.
One point three.
One point three ಅಣ್ಣ.
ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾ, ಗುಡ್ ಕಂಡೀಷನ್ ಐತೆ. ನಾ ಒಟ್ಟೆ ಹೇಳ್ಬೇಕಂದ್ರೆ ಗಾಡಿ ಐತಿ ತಗೊಂಡ್ರ ಅನ್ಸ್ಬೇಕು, ಯಾಕಂದ್ರೆ ನಾನು ಸಾಲ ಆಗಿದೆ, ಅದ್ರ ಸಂಬಂಧ ಕೊಡ್ತಿದ್ದೀನಿ ಅಣ್ಣ.
ಹೌದಾ?
ಹಾ ಅಣ್ಣ.
ಟೈರ್ಗಳನ್ನು?
ಟೈರ್ ಅಣ್ಣ, ನಾಲ್ಕು ನಾಲ್ಕು ಕೇಸಿಂಗ್ ಹಾಕಿಸಿಂದ ಈಗ ಎರಡು ತಿಂಗಳ ಐತಣ್ಣ.
ಹ್ಞೂ ಹ್ಞೂ
ಸ್ಟೆಪ್ನಿ ಸೂಪರ ಕೇಸಿಂಗ್ ಐತಣ್ಣ, ಎಲ್ಲ ಓವರ್ ಫುಲ್ ಓವರ್ ಇಂಜಿನ್ ಹಿಂಗ ಎಲ್ಲ ಟೈರ್ ಪೂರಾ ಕಂಡೀಷನ್ ಅಣ್ಣ.
ಹ್ಞೂ ಹ್ಞೂ
ಹುಡ್ ಎಲ್ಲ ಸೌಂಡ್ ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟು ಸೌಂಡ್ ಕಳ್ಸಿನ, ಉಪ್ಪರು ಎಲ್ಲ ಇಲ್ಲಿ ಅಣ್ಣ.
ಹಾಂ ಹಾಂ
ಕಂಪ್ಲೀಟ್ ಅಣ್ಣ, ಮೂವತ್ತೈದು ಸಾವಿರ ರೂಪಾಯಿ ಕೊಟ್ಟು ಸೌಂಡ್ ಕಳ್ಸಿನ ನಾವು ಗಾಡಿ ಒಳಗೆ.
ಹೌದಾ?
ಅಣ್ಣ.
ಇದು ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಅಣ್ಣ.
ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ ಗಾಡಿದು?
ಹೆಂಗ?
ತೊಟ್ಟಿ ಗಾಡಿ ಹಿಂದ್ಗಡೆ.
ತೊಟ್ಟಿ?
ಹಾಂ.
ಅಂದ್ರೆ ಅಣ್ಣ?
ಹಿಂದ್ಗಡೆ ಕೆರೆ ಎಲ್ಲ ಚೆನ್ನಾಗಿದೆಯಾ?
ಅಣ್ಣ, ಎಲ್ಲ ಗುಂಡ್ ಕಂಡೀಷನ್, ಒಂದ್ ಇಟು ಜಂಗ್ ಅಂತಿಲ್ಲ, ಏನು ಇಲ್ಲ.
ಹ್ಮ್, ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಲೊಕೇಶನ್ ಅಣ್ಣ, ಇದು ಮುಧೋಳ ಅಂತೇಳಿ ಅಣ್ಣ, ನಮ್ದ ಕುಳಿಲಿ ಅಂತ ಊರ್ ಬರತ್ತಣ್ಣ, ಮುಧೋಳ ಅಂತ ಕುಳಿಲಿ.
ಹ್ಞೂ ಹ್ಞೂ
ಇಲ್ಲಿ ಇರತ್ತಣ್ಣ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನನ್ ಗಾಡಿಗೆ ನಾ ಏಳು ಲಕ್ಷ ಹೇಳ್ತೀನಿ ಅಣ್ಣ.
ಏಳು ಲಕ್ಷ. ಮಾಡಲ್ ಎಷ್ಟು ಗಾಡಿ?
ಮಾಡಲು ಹದಿನೆಂಟು ಎಂಟಣ್ಣ.
ಹದಿನೆಂಟು ಎಂಡಿಂಗು.
ಹಾ, ಎಂಡಿಂಗ್ ಅಣ್ಣ, ಎಂಡಿಂಗ್ ಐತಣ್ಣ. ಅಣ್ಣ, ಇದು ನಾನ್ ನಿಮ್ಗ ಇದು ಯೂಟ್ಯೂಬ್ ಹಾಕ್ತೀರ ನೋಡಿ, ನಿಂಗ ನಿಂಗ ನಾನು ನಿಮಗೆ ಏನೋ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ದೇನ.
ಇದು ಫೈನಲ್ ಎಷ್ಟು ಮಾಡ್ಕೊಡ್ತೀರಾ?
ಫೈನಲ್ ಅಣ್ಣ?
ಹಾಂ.
ಫೈನಲ್ ಅಣ್ಣ, ನಾನು ಆರು ಎಪ್ಪತ್ ಬಂದ್ರೆ ಬಿಡ್ತೀನಿ ಅಣ್ಣ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಅಣ್ಣ.
ಹ್ಞೂ
ನಾನು ನಿಮ್ ಚಾನಲ್ ವಿಡಿಯೋ ನೋಡಿ ಹಾಕಿದೆ ಅಣ್ಣ ನಿಮ್ ಫೋಟೋನ.
ಓಕೆ, ಲೊಕೇಶನ್ ಏನಂದ್ರೆ?
ಲೊಕೇಶನ್ ಮುಧೋಳ ಅಣ್ಣ, ಮುಧೋಳ ಹತ್ರ ಆ, ಬಾಗಲಕೋಟು ಬಾಗಲಕೋಟು ಮುಧೋಳು, ಅದ್ರ ಹತ್ರ ಒಂದು ಕುಳಿಲಿ ಅಂತ ಊರ್ ಬರುತ್ತಣ್ಣ, ಹಳ್ಳಿ.
ಹ್ಞೂ ಹ್ಞೂ ಹ್ಞೂ
ಆ ಹಳ್ಳಿಯಲ್ಲಿ ಇರೋದಣ್ಣ.
ಫೈನಲ್ ಎಷ್ಟು ಅಂದರೆ ಫೈನಲ್?
ಫೈನಲ್ ಆರು ಎಪ್ಪತ್ ಬಂದ್ರೆ ಕೊಡ್ತೀನಿ ಅಣ್ಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾ ಅಣ್ಣ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಆಯ್ತು ಸರಿ ಅಣ್ಣ.